ಸಂಘದ ಅಧ್ಯಕ್ಷರಾಗಿ ಆಗಮಿಸಿದಂಥ ಸಾಹಿತಿಗಳು, ಕಾರ್ಯದರ್ಶಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಬೆಳಗಾವಿ ಜಿಲ್ಲೆ ಇವರು ಸನ್ಮಾನ್ಯ ಶ್ರೀ ಅಣ್ಣಾ ಸಾಹೇಬ್ ಅಲಿಬದಿಯವರು ಆಗಮಿಸಿದ್ದಾರೆ. ಅವರಿಗೂ ಸಹಿತ ಒಂದು ಜೋರಾದ ಚಪ್ಪಾಳೆ ಮೂಲಕ ಈ ವೇದಿಕೆಯಲ್ಲಿ ನಾವು ಬರಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿಯಾಗಿ
ಅವ್ರು ಕರ್ಬಿಟ್ರಿ.
ಹಾ ಅದೇ ರೀತಿಯಾಗಿ ಈ ಒಂದು ಮುಖ್ಯ ಅತಿಥಿ ಸ್ಥಾನದಲ್ಲಿ ನಮ್ಮ ತಾಲೂಕಿನ ಹಿರಿಯ ಸಾಹಿತಿಗಳು ಹಾಗೂ ನಿವೃತ್ತ ವಿಸ್ತಾರ ಶಿಕ್ಷಣ ವಿಸ್ತಾರ ಅಧಿಕಾರಿಗಳಾದಂಥ ಶ್ರೀಯುತ ಔಟಿ ಸಾಹೇಬರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಈ ನಮ್ಮ ಖೋಜನವಾಡಿಯ ಸನ್ಮಾನ್ಯ ಕೇಂದ್ರ ಪ್ರಮುಖರಾದಂಥ ಶ್ರೀಯುತ ಶಿವಶಂಕರ್ ಮಾಳಿ ಸರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ಶ್ರೀ ಸನ್ಮಾನ್ಯ ಶ್ರೀ ಮಲಿಕ್ ಜಾನ್ ಶೇಖ್ ಸರು, ಆದರ್ಶ ಕನ್ನಡ ಬಳಗ ಮಹಾರಾಷ್ಟ್ರ ರಾಜ್ಯ ಘಟಕದ ಅಧ್ಯಕ್ಷರು ಸನ್ಮಾನ್ಯವರು, ಅವರು ಸಹಿತ ವೇದಿಕೆಯನ್ನು ಅಲಂಕರಿಸಬೇಕು, ಮಲಿಕ್ ಜಾನ್ ಶೇಖ್ ಸರ್. ಅದೇ ರೀತಿಯಾಗಿ ಸಂಘ ಕೇಂದ್ರದ ಕೇಂದ್ರ ಪ್ರಮುಖರಾದಂಥ ಶ್ರೀಯುತ ಕಟ್ಟಿಮನಿ ಸರ್ ಅವರು ಸಹಿತ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಕೇಳ್ಕೊತೀನಿ. ಇನ್ನು
ಸಲ್ಗರ್ ಸರ್, ಕನ್ನಡ ಶಾಲೆ ಮುಖ್ಯಾಧ್ಯಾಪಕ.
ಹಾಂ ಅದೇ ರೀತಿಯಾಗಿ ಹಿರಿಯರು, ರಾಜಕೀಯ ಧುರೀಣರು, ಪಂಚಾಯತ್ ಸಮಿತಿ ಮಾಜಿಯ ಪಂಚಾಯತ್ ಸಮಿತಿ ಸದಸ್ಯರಾದಂಥ ಶ್ರೀಯುತ ಮಲ್ಲೇಶಣ್ಣ ಕತ್ತಿಯವರು ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊತೀನಿ. ಮಲ್ಲೇಶಣ್ಣ ಕತ್ತಿಯವರು ಹಿರಿಯರು ಈ ವೇದಿಕೆಯನ್ನು ಅಲಂಕರಿಸಬೇಕು. ಅದರ ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಅಮ್ಮವ್ರ ಇಂಗಲಣ್ಣವರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಕೇಳ್ಕೊತೀನಿ. ಇವ್ರು ಬಂದ್ರ ಪಾಠ
ಕರ್ರಿ ಅವ್ರು ಕರ್ರಿ ಎಲ್ಲ ನಾಲ್ಕು ಮಂದಿ ಕರ್ರಿ.
ಬಂದ್ರ. ಅದೇ ರೀತಿಯಾಗಿ ಹಿರಿಯ ಪತ್ರಕರ್ತರಂತ ಶ್ರೀಯುತ ಮೋಹನ್ ಪಾಟಣ್ಕರ್ ಪತ್ರಕರ್ತರು ವಿಜಯವಾಣಿ ಈ ಪತ್ರಿಕೆ ಪತ್ರಕರ್ತರು ಆಗಮಿಸಿದ್ದಾರೆ. ಅವರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಅವರಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಬೇಗ ಬೇಗನೆ.
ಪತ್ರಕರ್ತರ ಸಂಘದ ತಾಲೂಕು ಅಧ್ಯಕ್ಷ ಕೆಲಸ.
ಅದೇ ರೀತಿಯಾಗಿ ಶ್ರೀಯುತ
ಹೆಸರು ಹೋದ್ರಲ್ಲ.
ರಾಮಪ್ಪ ಪೂಜಾರಿ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಅಥಣಿ ತಾಲೂಕಾ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ರಾಮಪ್ಪ ಪೂಜಾರಿ ಪತ್ರಕರ್ತರು ಉದಯವಾಣಿ. ಅದೇ ರೀತಿಯಾಗಿ ಇನ್ನೋರ್ವ ಪತ್ರಕಾರ ಬಂಧುಗಳಾದಂಥ ಶ್ರೀಯುತ ದಯಾನಂದ ಪಾಟೀಲರು ಸಾಹಿತಿಗಳು ಪತ್ರಕರ್ತರು ಅವರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ಶ್ರೀಯುತ ಅಣ್ಣಾ ಸಾಹೇಬ್ ತೆಲ್ಸಂಗ್ ಪತ್ರಕರ್ತರು ಕನ್ನಡ ಹೋರಾಟಗಾರರು ಅವರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕು. ಬೇಗ ಬೇಗನೆ.
ಕರ್ಸ ಪತ್ರಕರ್ತರ ತಾಲೂಕು ಅಧ್ಯಕ್ಷ.
ಪತ್ರಕಾರ ತಾಲೂಕಾ ಸಂಘಟನಾ ಅಧ್ಯಕ್ಷರು ಶ್ರೀಯುತ ಅಣ್ಣಾ ಸಾಹೇಬ್ ತೆಲ್ಸಂಗ್ ಶ್ರೀಯುತರು ಬೇಗನೆ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ಇನ್ನು ಮತ್ತೆ ಯಾರು ನೋಡ್ರಿ. ಅದೇ ರೀತಿಯಾಗಿ ನಮ್ಮ ಈ ಕನ್ನಡ ಶಾಲೆಯ ಮುಖ್ಯಾಧ್ಯಾಪಕರಂತ ಶ್ರೀಯುತ ಸಲ್ಗರ್ ಸರು ಬೇಗನೆ ಅವರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಅವ್ರಲ್ಲಿ ಕೇಳ್ಕೊತೀನಿ. ನಮ್ಮ ಕನ್ನಡ ಶಾಲೆಯ ಮುಖ್ಯಾಧ್ಯಾಪಕರಂತ ಶ್ರೀಯುತ ಸಲ್ಗರ್ ಸರ್ ಅವರು ಈ ವೇದಿಕೆಯನ್ನು ಅಲಂಕರಿಸಬೇಕು. ಅಲ್ಲಿ ಕೇಳಿಬರ್ರಿ, ಬಲಗಂ ಸರ್ ಏನೋ ಹೇಳತ್ತಾರೆ ಕೇಳ್ಬರ್ರಿ, ಅಲ್ಲದಾರ. ಅದೇ ರೀತಿಯಾಗಿ ಹೋಗ್ರಿ ಹೋಗ್ರಿ ಹೋಗ್ರಿ, ನನ್ನಂತ ಫೋನ್ ಇಲ್ಲ ಹಾಂ ಕರಿತೀನಿ. ಅದೇ ರೀತಿಯಾಗಿ ಶ್ರೀ ಪಿ ಎಂ ಪಾಟೀಲ್ ಹೈಸ್ಕೂಲದಿಂದ ಆಗಮಿಸಿದಂಥ ಮುಖ್ಯಾಧ್ಯಾಪಕರು ಶ್ರೀ ಶಿವಾನಂದ ಮುಡ್ಸಿ ಸರು ಸಹಿತ ಬೇಗನೆಯವರು ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ಭಗತ್ ಸಿಂಗ್ ಕಾಲೇಜದ ಪ್ರಾಂಶುಪಾಲರಾದಂಥ ಶ್ರೀಯುತ ಹನುಮಂತ ಅಡಳಟ್ಟಿ ಹನುಮಂತ ಅಡಳಟ್ಟಿ ಅವರು ಮತ್ತು ಆ ಆ ಕಾಲೇಜಿನ ಇನ್ನೋರ್ವ ಗೌರವ ಸದಸ್ಯರಂತ ಶ್ರೀಯುತ ಸಾಗರ್ ಬಾಳಿಕೆಯವರು ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಅವ್ರಲ್ಲಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ಗುಗ್ವಾಡ ಕನ್ನ ಹೈಸ್ಕೂಲಿನ ಮುಖ್ಯಾಧ್ಯಾಪಕರು ಕಾಟ್ಕರ್ ಸರ್ ಬಂದಿದ್ರೆ ಅವರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ Shri M G Karajanagi sir M G Karajagi sir ಇವರು ಖೊಜೇನವಾಡಿ ಅವರು ಸ ಇವರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಅವ್ರಲ್ಲಿ ಕೇಳ್ಕೊತೀನಿ. ಶ್ರೀಯುತರು ಬೋರ್ಗಿ ಹೈಸ್ಕೂಲ್.
ಸನ್ಮಾನ್ಯ ಶ್ರೀ ಬಿರಾದರ್ ಸರ್, ತಿಕ್ಕೊಂಡಿಯ ಕೇಂದ್ರ ಮುಖರಾಗಿರ್ತಕ್ಕಂಥ ಸಾಹೇಬರು, ಇವರು ಸಹ ವೇದಿಕೆ ಮೇಲೆ ತಮ್ಮ ಸ್ಥಾನಾಪನವನ್ನು ಅಲಂಕರಿಸಬೇಕೆಂದು ನಾನು ವಿನಂತಿಸ್ಕೊತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಬಿರಾದರ್ ಸರ್ ದರ್ ಬರಬೇಕು. ಅದೇ ರೀತಿಯಾಗಿ ಎಂ ಎಸ್ ಪಾಟೀಲ್ ಸರ್, ಇವರು ಬೋರ್ಗಿ ಕೇಂದ್ರದಿಂದ ಬಂದಿರತಕ್ಕಂಥ ಸನ್ಮಾನ್ಯರು ವೇದಿಕೆ ಮೇಲೆ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ನಾನು ವಿನಂತಿಸ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ಪಾಚಂಡಿ ಸರ್, ಇವರು ಸಹ ಈ ನಮ್ಮ ವೇದಿಕೆಯನ್ನು ಅಲಂಕರಿಸಬೇಕೆಂದು ನಾನು ವಿನಂತಿಸ್ಕೊತಾ ಇದ್ದೇನೆ. ದಯಮಾಡಿ ತಾವು ಸ್ಥಾನಾಪನ ಆಗಬೇಕೆಂದು ನಾನು ವಿನಂತಿಸ್ತಾ ಇದ್ದೇನೆ.
ಹಲೋ, ಇನ್ನು ನಮ್ಮ ತಾಲೂಕಿನ ವರಿಷ್ಠ ಮುಖ್ಯಾಧ್ಯಾಪಕರು ಯಾರಾದರೂ ಬಂದಿದ್ರೆ ದಯವಿಟ್ಟು ಅವರು ಈ ವೇದಿಕೆನ ಅಲಂಕರಿಸಬೇಕು. ಅವರ ಸಪಾಟಿಗಳು ಯಾರಾದರೂ ಬಂದರೆ ಅವರ ಹೆಸರನ್ನು ನಮ್ಮ ಮುಂದೆ ಸ್ವಲ್ಪ ಹೇಳಿ ಸಹಕರಿಸಬೇಕಂತೇಳಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ನಿನ್ನೆ ಕವಿ ಸಮ್ಮೇಳನ, ಆ ಕವಿ ಸಮ್ಮೇಳನಕ್ಕೆ ಅವರಿಗೆ ಅನೇಕ ಕಾರಣಗಳಿಂದ ಬರೋದಾಗಿರಲಿಲ್ಲ. ನಮ್ಮ ಅಥಣಿಯ ಒಬ್ಬ ಹಿರಿಯ ಶಿಕ್ಷಕರು ಮತ್ತು ಉತ್ತಮ ಸಾಹಿತಿಗಳು ಶ್ರೀಯುತ ಅರುಣ್ ಕುಮಾರ್ ರಾಜಮಾನಿ ಸರು ಇವತ್ತು ಆಗಮಿಸಿದ್ದಾರೆ. ಅವರು ಸಹಿತ ಒಂದು ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಕೇಳ್ಕೊತೀನಿ.
ಸರ್ ಬಂದಾರ
ಅಭಿನವ್ ಅಕ್ಕಮಾದಿ ತಾಯಿ ಅವರು ಬರ್ತಾರೆ. ಅಭಿನವ್ ಅಕ್ಕಮಾದಿ ತಾಯಿ ಅವರು ಫಸ್ಟ್ ಇಲ್ಲಿ ಇಲ್ಲಿದಾರ
ಪೂಜ್ಯ ಮಾತೆಯವರು ಅಭಿನವ ತಾಯಿ ಅವರು, ಅಕ್ಕ ಮಹಾದೇವಿ ತಾಯಿ ಅವರು ಸಹಿತ ಈ ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ಅವ್ರಲ್ಲಿ ಕೇಳ್ಕೊತೀನಿ.
ಅಕ್ಕಮಾದಿ ತಾಯಿ, ಸರಸ್ವ ಸರಸ್ವತಿ ಮಾತೆ ಅವರು ಕೂಡ, ಸರಸ್ವತಿ ಮಾತೆ ಅವರು.
ಕ್ಷಮಿಸಬೇಕು, ನಮ್ಮ ಶಾಲೆಯ ವರಿಷ್ಠ ಮುಖ್ಯಾಧ್ಯಾಪಕರಂತಹ ಶ್ರೀಯುತ ಜಾಧವ್ ಸರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ದಯವಿಟ್ಟು ಅವರು ವೇದಿಕೆಯನ್ನು ಅಲಂಕರಿಸಬೇಕಂತೇಳಿ ನಾ ಅವ್ರಲ್ಲಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ನಮ್ಮ ಮಿತ್ರರು ಯಾರಾದರೂ ಆಗ ವರಿಷ್ಠರು ಇಲ್ಲಿ ಬಂದಿದ್ರೆ ದಯವಿಟ್ಟು ನಮಗೊಂದು ಸ್ವಲ್ಪ ಸೂಚನೆ ಕೊಡ್ರಿ. ಅವರ ಒಂದು ಮಾರ್ಗದರ್ಶನದೊಳಗೆ ಒಂದು ಕಾರ್ಯಕ್ರಮ ಮಾಡೋಣ, ಅದಕ್ಕೆ ಅವ್ರನ್ನೆಲ್ಲ ವೇದಿಕೆಗೆ ಬರಮಾಡಿಕೊಳ್ಳೋಣ. ಯಾರಾದರೂ ಹಿರಿಯರು, ಹಿರಿಯ ಜೀವಿಗಳು ಈ ಸಾಹಿತ್ಯ ಆಸಕ್ತಿಯಿಂದ ಇಲ್ಲಿ ಆಗಮಿಸಿದ್ರೆ ಅವ್ರಿಗೆ ಒಂದು ಸ್ಥಾನ ನಾವು ಕೊಡಬೇಕಾಗ್ತದೆ. ದಯವಿಟ್ಟು ಅವರೆಲ್ಲರೂ ಇಲ್ಲಿ ಅವರ ಹೆಸರನ್ನು ಸ್ವಲ್ಪ ಹೇಳೋದ್ರ ಮೂಲಕ ಸಹಕರಿಸಬೇಕಂತೇಳಿ ಅವ್ರಲ್ಲಿ ಕೇಳ್ಕೊತೀನಿ.
ಸರ್ ಸರ್ ಮೊಸಳಿ ಸರ್ ಬಂದಾರ.
ಮುಖ್ಯಾಧ್ಯಾಪಕರ ಶ್ರೀಯುತ ಅರಟಾಳದಿಂದ ಆಗಮಿಸಿದಂತ ಪತ್ರಕಾರ ಬಂಧುಗಳು ದಯವಿಟ್ಟು ಅವರು ವೇದಿಕೆಯನ್ನು ಅಲಂಕರಿಸಬೇಕು. ಅದೇ ರೀತಿಯಾಗಿ ಕರಜಗಿಂದ ಆಗಮಿಸಿದಂತ ಸಿಂದೇಶ್ವರ್ ಅವರು ಸಹಿತ ವೇದಿಕೆಗೆ ಬರ್ಬೇಕಂತ ಕೇಳ್ಕೊತೀನಿ. ಅದೇ ರೀತಿಯಾಗಿ ಅಂಕಲಿಗಿಂದ ಆಗಮಿಸಿದ ಶ್ರೀಯುತ ಬಸವರಾಜ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕಂತೇಳಿ ಅವ್ರಲ್ಲಿ ಕೇಳ್ಕೊತೀನಿ. ಅದೇ ರೀತಿಯಾಗಿ ಜಾಡ್ರಬೌಲಾದ ಕೇಂದ್ರ ಪ್ರಮುಖರಂತ ಶ್ರೀಯುತ ಕಾಶಿದ್ ಸರ್ ಅವರು ಸಹಿತ ಈ ವೇದಿಕೆ ಮೇಲೆ ಬರ್ಬೇಕಂತೇಳಿ ಕೇಳ್ಕೊತೀನಿ. ಸರ್ವೋದಯ ಶಿಕ್ಷಣ ಸಂಸ್ಥೆಯ ಪ್ರತಿನಿಧಿಯಾಗಿ ಇಲ್ಲಿ ಆಗಮಿಸಿದಂತ ಶ್ರೀಯುತ ಮಸಳಿ ಸರ್ ಅವರು ಸಹಿತ ವೇದಿಕೆ ಮೇಲೆ ಬರ್ಬೇಕಂತೇಳಿ ಅವ್ರಲ್ಲಿ ಕೇಳ್ಕೊತೀನಿ.
ಇವರು ಸಮತಾ ಸ್ಕೂಲ್ ಯಾರೋ ದುರ್ಗಿ ಸರ್.
ಅದೇ ಅದೇ ಹೇಳ್ರಿ ಅವ್ರೇ ಹೇಳ್ರಿ ಸರ್ವೋದಯ ಶಿಕ್ಷಣ. ಮತ್ತೆ ಯಾರದ
ಕಾರ್ಯಕ್ರಮಕ್ಕೆ ಆಗಮಿಸಿದ ವರಿಷ್ಠ ಮಾನ್ಯರು ದಯಮಾಡಿ ತಪ್ಪು ತಿಳಿದು ಯಾರಾದರೂ ಉಳಿದಿದ್ದರೆ ದಯಮಾಡಿ ವೇದಿಕೆ ಬರಬೇಕೆಂದು ನಾನು ವಿನಂತಿಸ್ಕೊತಾ ಇದ್ದೇನೆ. ವೇದಿಕೆ ಮೇಲೆ ತಾವು ಆಸೀನರಾಗಬೇಕು.
ಅದಾವೇನಿಲ್ರಿ ಕುರ್ಚಿ ಹಾಪಿ ಇವ್ರಿಗೆ ಒಂದು ಹಿಂಗ ಈ ವೇದಿಕೆ ಮೇಲೆ ಆಸೀನರಾದಂಥ ಸರ್ವರನ್ನ ಒಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತಿಸುತ್ತಾ ಈ ಕಾರ್ಯಕ್ರಮದ ಪ್ರಾರಂಭಕ್ಕಿಂತ ಪೂರ್ವದೊಳಗ ಆ ನಮ್ಮ ಡೊಳ್ಳಿನ ಕಲಾವಿದರು ಅವರು ಒಂದು ಕಲೆಯಲ್ಲಿ ಪ್ರದರ್ಶನ ಮಾಡ್ತೀವಿ ಸರ್ ಅಂತ ಅಂತಿದ್ದಾರೆ. ಆ ಕಾರ್ಯಕ್ರಮ ಪೂರ್ವದಿಂದ ಒಂದು ಐದು ನಿಮಿಷ ಅವರಿಗೆ ಅವಕಾಶವನ್ನು ಮಾಡಿಕೊಡೋಣ. ತಮ್ಮೆಲ್ಲರ ಅನುಮತಿಯ ಮೇರೆಗೆ ಅವ್ರಿಗೆ ಒಂದು ಐದು ನಿಮಿಷದ ಕಾಲಾವಧಿ ಒಂದು ಅವಕಾಶ ಮಾಡಿಕೊಡೋಣ. ದಯವಿಟ್ಟು ಅವರು ಬೇಗನೆ ತಮ್ಮ ಒಂದು ಐದೇ ನಿಮಿಷದಲ್ಲಿ
ಅದಾರ ಅದನ್ನ ನಾವು ನೀವೇ ಮೇಂಟೈನ್ ಮಾಡ್ಬೇಕು.
ಕಲಾ ತಂಡದ ತಮ್ಮ ಕಲೆಯನ್ನು ಸಾದರಪಡಿಸಬೇಕು.
ಮ್ಯಾಲ್ ಬರ್ಲಿ ಅವ್ರು ಆದ ಕೂಡಲೇ ನೀವು ಮ್ಯಾಲ್ ಕೊಡ್ರಲ್ಲ. ಅದು ಸಿಗಲಿಲ್ಲ ತೋರಿ ಬರ್ಕೋರಿ ಬರೋಬ್ರಿ ಎಲ್ಲಿ ಎಲ್ಲಿ ಯಾರು ತಗೊಂಡು ಹೋದ್ರು?
ಸರ್ ಸರ್ ಕರೆಸ್ಕೊಂತಾರೆ ಮ್ಯಾಲ
ಸರ್ ಕಾಂಬ್ಳೆ ಸರ್ ಬಂದಿಲ್ಲ. ಎಲ್ಲ
ಬಂದ್ರೆ
ಹಾ ಹಾ ಏ ಸ್ವಾಗತ ಉದ್ಘಾಟನೆ ಉದ್ಘಾಟನೆ
ಸ್ವಾಗತ.
ಉದ್ಘಾಟನೆ ಆದ ಬಳಿಕ ರೀ ಹಾ ಸತ್ತ ಮೇಲೆ ಗಣೇಶ ಗಣಪತಿ ಸ್ತೋತ್ರ ಮಾಧುರಿಗೆ ಸ್ವಾಗತನೇ ಗಣಪತಿ ಸ್ವಾಗತ. ಇದಾದ ಕೂಡಲೇ ಇಲ್ಲಿ ಐತ್ರಿ, ಎಲ್ಲೈತದ ಮಾಡಿರ್ಲ ಎಲ್ಲ. ಅವಾಗ ಇಳಿದು ಬರ್ತೀರಿ ಪಟ್ನ ನೀವು ಬರೀ ಅದು ಮುಗಿಸಿ ತಗೊಳತ್ರಿ ನೀವು ಬಡ ಬಡ. ಹೋರಿ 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 ಹೋರಿ
ಇಲ್ಲಿ
ಬರ್ತೀರಿ ನೋಡ್ರಿ.
ಮೇಡಮ್, ಇದು ಇದು ನಂತರ ಇದ್ರದ್ದು ಆದರ್ಶ ಪುರಸ್ಕಾರ ಇದರ ಇದರ ಹಾಕ್ಬಿಡ್ರಿ. ಆದರ್ಶ ನಂತರ ಇರ್ತದೆ. ಇದು ಗಣಪತಿ ಸ್ತೋತ್ರ.
ಐತಿ ಮನಿಗೆ ಐತಿ ನಿಮ್ದು. ಹಾ,
ಯಾರು
ಇಲ್ಲಿ.
ಬರ್ತಾರಲ್ಲ.
ನೋಡಿದ್ರಿ ಇಲ್ಲಿ ಉದ್ಘಾಟನೆ ಯಾರು ಈಗ ಇದು ಇದು ಬರ್ತದೈತಿ ನೋಡಿ.
ಬರ್ತಿರ್ಲ ಅಲ್ಲಿ
ಯಾರು
ಈ ಉದ್ಘಾಟಕರು ಅಪ್ಪ ಸಾಹೇಬ್ ಇವರು ಇಲ್ಲಿ ಕೇಳ್ತಾರೆ.
ಹೌದಲ್ಲ? ಹಾ, ಮತ್ತ
ಅವ್ರಿಗೆ ಗೌರವ ಸನ್ಮಾನ ಜನಪ್ಪ ಸುಂದರ್.
ಹಾ, ಅದರಿಂದ ಆಗಿರ್ತದೆ. ಮ್ಯಾಗಿನ ನೋಡ್ಕೊಂಡು ನೋಡಿ, ಯಾರು ಮಾಡ್ತಾರೆ ಸರ್? ಸರ್,
ಚಪ್ಪಾಳೆ ಅಂತ ಹೇಳ್ರಿ.
ಇದು ರೀ ಮೇಡಮ್, ಇವ್ರು ಯಾರಿಂದ ಯಾರು ಸತ್ಕಾರ ಗೊತ್ತಾಗಲ್ಲ.
ಅತ್ಯದ್ಭುತ ಕಲಾ ಪ್ರದರ್ಶನ ನಡೆಯುತ್ತಿದೆ. ಅವರಿಗೆ ತಮ್ಮ ಚಪ್ಪಾಳೆಯೊಂದಿಗೆ ಹುರಿದುಂಬಿಸಬೇಕು. ಸುಂದರವಾದ ಕಲಾಕೃತಿ ಕಲೆಯನ್ನ ತಮ್ಮ ಮುಂದೆ ಪ್ರದರ್ಶಿಸುತ್ತಿದ್ದಾರೆ. ತಾವೆಲ್ಲರೂ ಅವರನ್ನು ಚಪ್ಪಾಳೆಯೊಂದಿಗೆ ಹುರಿದುಂಬಿಸಬೇಕು. ಕಲೆ ಈ ಮಣ್ಣಿನ ವಿಶೇಷತೆ.
ಹಾ ಹಾ ಓ ಚೆನ್ನಣ್ಣ, ಓ ಚೆನ್ನಣ್ಣ.
ಕಾಟ್ಕೇರಿಂದ ಬಂದ ಮಹಾದೇವಕ್ಕ, ಕಾಟ್ಕೇರಿಂದ ಬಂದಿರತಕ್ಕಂಥ ಮಹಾದೇವಕ್ಕ.
ಹಾ, ಇದು
ನಾಗರಮುನ್ನದವರು ಬಂದವರು.
ಅವ್ರ ಯಾರು ಸ್ಟೇಜ್ ಮೇಲೆ?
ನಾಗರಮುನ್ನದವರು ಬಂದಿರ್ತಕ್ಕಂಥವ್ರು.
ಅವ್ರ ತಮ್ಮ ಹೆಸರು ಏನು?
ಸುಮ್ಮನೆ ಸುಮ್ಮನೆ ಸುಮ್ಮನೆ. ಅವರಿಂದ
ಈ ಮೇಡಮ್ ಕುಂದ್ರು ಸರ್ವಾಧ್ಯಕ್ಷ ಹೆಸರು ಯಾರು? ಯಾರ ಕೈಲಿ?
ನಮ್ಮ ಮೇಡಮ್ ಕಡೆ, ನಮ್ಮ ನಮ್ಮ ಅಮ್ಮವ್ರ ಕಡೆ.
ಮಾತಾಜಿ.
ಅತ್ಯದ್ಭುತವಾದ ಕಲಾ ಪ್ರದರ್ಶನವನ್ನು ಪ್ರದರ್ಶಿಸಿದ, ಮಾಸಿ ಹೋಗುತ್ತಿರುವ ಕಲೆಯನ್ನು ಈಗಲೂ ಉಳಿಸಿಕೊಂಡು ಜೀವಂತವಾಗಿರಿಸಿದಂತಹ ಕಲಾವಂತರಿಗೆ.